ಎಸ್, ವಿಮಾನ ದುರಂತದಲ್ಲಿ ಮಡಿದವರ ಗುರುತು ಮಾಡುವಂತಹ ಪತ್ತೆ ಕಾರ್ಯ ಆಗ್ತಿದೆ. ಪತ್ತೆ ಹಚ್ಚಲಾಗದಷ್ಟು ಸುಟ್ಟು ಕರಕಲಾಗಿದ್ದಾರೆ, ಆಗ್ತಾನೆ ಇಲ್ಲ ಪತ್ತೆ ಹಚ್ಚೋದಕ್ಕೆ. ವಿಮಾನದಲ್ಲಿದ್ದಂತ ಎಲ್ಲ ಇನ್ನೂರ ನಲವತ್ತೆರಡು ಮಂದಿಯೂ ಕೂಡ ಭಸ್ಮ ಆಗಿದ್ದಾರೆ. ಮೃತರ ಸಂಬಂಧಿಕರಿಗೆ ಶವಗಳ ಹಸ್ತಾಂತರಕ್ಕೆ ಹರಸಾಹಸ ಪಡಲಾಗ್ತಿದೆ. ಡಿಎನ್ಎ ಪರೀಕ್ಷೆ ಮೂಲಕ ಶವಗಳ ಗುರುತು ಹಚ್ಚುವಂತ ಕೆಲಸ ಆಗ್ತಿದೆ. ಗಾಯಗೊಂಡ ಮೆಡಿಕಲ್ನ ಆ ಐವತ್ತು ವಿದ್ಯಾರ್ಥಿಗಳು, ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳು, ಯಾಕಂದ್ರೆ ಕಟ್ಟಡದ ಮೇಲೆ ಬಿದ್ದಿತ್ತು ವಿಮಾನ ಪತನ ಆದಂತ ಸಂದರ್ಭದಲ್ಲಿ. ವಿಮಾನ ಬಿದ್ದು ಹಾಸ್ಟೆಲ್ನಲ್ಲಿ ಸಿಲುಕಿಕೊಂಡಿದ್ರು ವಿದ್ಯಾರ್ಥಿಗಳು. ಆ ಸಂದರ್ಭದಲ್ಲಿ ಏಕಾಏಕಿಯಾಗಿ ಬಂದು ಬೀಳುತ್ತೆ, ಅಲ್ಲೂ ಕೂಡ ಅವಘಡ. ಜೊತೆಯಲ್ಲಿ ವಿಮಾನ ದುರಂತದಲ್ಲಿ ಈಗಾಗಲೇ ಮೃತಪಟ್ಟಿದ್ದಾರೆ ಎಲ್ಲರೂ. ಯಾರ್ಯಾರು ಅದು ಅಂತ ಗುರುತು ಹಿಡಿಯಲಾಗ್ತಿದೆ ಈಗ, ಯಾಕಂದ್ರೆ ಸಿಗ್ತಾ ಇಲ್ಲ. ಸುಟ್ಟು ಭಸ್ಮ ಆಗಿದೆ, ಬೆಂಕಿ ಸುಟ್ಟು ಹಾಕಿದೆ. ಅಕ್ಷರಶಃ ಅದು ಯಾರ ದೇಹ ಯಾರದು ಅಂತ ಗೊತ್ತಾಗ್ತಿಲ್ಲ. ಅವಶೇಷಗಳು ಛಿದ್ರ ಛಿದ್ರ ಆಗಿದೆ. ಈಗ ಡಿಎನ್ಎ ಪರೀಕ್ಷೆಯ ಮೂಲಕ ಶವಗಳ ಗುರುತು ಹಚ್ಚುವಂತ ಪ್ರಕ್ರಿಯೆಗೆ ಮುಂದಾಗ್ತಿದ್ದಾರೆ. ಬೆಂಕಿ ಆರಿಸುವಂತ ಕೆಲಸ ಆಯ್ತು, ಮತ್ತೊಂದು ಕಡೆ ಕೆಲವ್ರನ್ನ ಗಾಯಗಳ ಯಾರಾಯ್ತು ಅವ್ರನ್ನ ಆಸ್ಪತ್ರೆಗೆ ಕಳಿಸುವಂತ ಕೆಲಸ ಆಯ್ತು. ಬಟ್ ಯಾರು ಕೂಡ ಉಳಿದಿಲ್ಲ. ಬಟ್ ಈಗ ಅವರ ಸಂಬಂಧಿಕರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಕರೆಸ್ಕೊಂಡು ಡಿಎನ್ಎ ಟೆಸ್ಟ್ ಮಾಡುವಂತ ಪ್ರಕ್ರಿಯೆಗೆ ಸಾಕ್ತಿದ್ದಾರೆ.
उदय गया हूँ
ಅತ್ಯಂತ ದುರಂತ ಇದು.
कितनी सवारी कितनी चाहिए?
ಶವಗಳು ಕೂಡ ಅಂದ್ರೆ ಯಾರಿಂತ ಗುರುತು ಹಿಡಿಯೋದಕ್ಕಾಗಲ್ಲ, ಕಂಪ್ಲೀಟ್ ಸುಟ್ಟು ಹೋಗಿದೆ, ಎಲ್ಲವೂ ಕೂಡ ಛಿದ್ರ ಛಿದ್ರ ಆಗಿದೆ. ಆ ಬೆಂಕಿ ನೋಡ್ತಾ ಇದ್ರೆ ಗೊತ್ತಾಗತ್ತಲ್ಲಿ ಎಂತ ದುರಂತ ಆಗಿದೆ ಅಂತ. ಸುಟ್ಟು ಸುಟ್ಟು ಭಸ್ಮದಿಂದಾಗಿ ಕರ್ಕಲಾಗ್ಬಿಡ್ತಾರೆ.
उदय गया हूँ
ಈ ಹಿಂದೆ ಮಂಗಳೂರಿನಲ್ಲಾದಂತ ವಿಮಾನ ಪತನ ಸಂದರ್ಭದಲ್ಲೂ ಕೂಡ ಅದೇ ವಿಚಾರ ಆಗಿತ್ತು.
कितनी सवारी कितनी चाहिए?
ಯಾರಂತ ಐಡೆಂಟಿಫೈ ಮಾಡಕ್ಕಾಗಲ್ಲ, ಮುಖ ಇರಲ್ಲ, ಎಲ್ಲೆಲ್ಲೋ ದೇಹದ ಭಾಗಗಳು ಬಿದ್ದಿರುತ್ತೆ. ಅತ್ಯಂತ ನೋವಿನ ವಿಚಾರ. ಆಗ ಡಿ ಎನ್ ಎ ಪರೀಕ್ಷೆ ಮಾಡುವುದರ ಮೂಲಕ ಇವ್ರು ಇವರೇನೆ, ಇವರೇ ನಮ್ಮವರೇ ಅನ್ನೋದಾಗಿ ಸೈಂಟಿಫಿಕ್ ಆಗಿ ಎಲ್ಲ ಎವಿಡೆನ್ಸ್ ಗಳನ್ನ ಕಲೆಕ್ಟ್ ಹಾಕಿ ಮೃತ ದೇಹ ಅಂತನೂ ಹೇಳೋದಕ್ಕಾಗಲ್ಲ. ಎಂತ ಸ್ಥಿತಿ ನೋಡಿ, ಇಂಥ ದುರಂತ ಆದಂತ ಸಂದರ್ಭದಲ್ಲಿ. ಯಾಕಂದ್ರೆ ಅವರ ಶರೀರ, ಮೃತ ಶವಗಳು ಕೂಡ ಸಿಗಲ್ಲ, ಅಂಥದ್ದೇ ಸನ್ನಿವೇಶ ಆಗಿದೆ. ಹಾಗಾಗಿ ಈಗ ಡಿ ಎನ್ ಎ ಟೆಸ್ಟ್ ಮಾಡೋದರ ಮೂಲಕವಾಗಿ ಅಲ್ಲಿ ಕಾರ್ಯಗಳು ಸಾಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನಾವು. ಒಂದು ಕಡೆ ದುರಂತ ಆಗಿರೋದು ನೋಡಿ, ಆ ಬೆಂಕಿ ಹೆಂಗ್ ಹೊತ್ಕೊಂಡಿದೆ, ಹೊಗೆ ಯಾವ ರೀತಿಯಾಗಿ ದಟ್ಟದಾಗ ಆವರಿಸಿದೆ. ಮತ್ತೊಂದು ಕಡೆಯಲ್ಲಿ ಹಾಸ್ಟೆಲ್ ಮೇಲೆ, ಹಾಸ್ಟೆಲ್ ಕೆಳಗೆ ಎಲ್ಲ ಕಡೆ ಅದರ ಅವಶೇಷಗಳು, ವಿಮಾನದ ಅವಶೇಷಗಳು ಬಂದು ಬಿದ್ದಿದೆ. ಅಲ್ಲೊಂದಿಷ್ಟು ಹಾಸ್ಟೆಲ್ ನಲ್ಲಿ ಅವಘಡ ಆಗಿದೆ, ಧ್ವಂಸ ಆಗಿದೆ ಅಲ್ಲಿ. ಅಲ್ಲೂ ಕೂಡ ವಿದ್ಯಾರ್ಥಿಗಳಿಗೆ ಗಾಯ ಆಗಿದೆ. ಮತ್ತೊಂದು ಕಡೆ ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಅಲ್ಲೂ ಕೂಡ ಹೊರಗಡೆ ಕುಟುಂಬಸ್ಥರು, ಸಂಬಂಧಿಕರು, ಯಾಕಂದ್ರೆ ಗುಜರಾತಿಂದ ಇನ್ನೇನು ಬಿಟ್ಟಿದ್ದಷ್ಟೇ, ಕೆಲವೇ ಕೆಲವು ನಿಮಿಷದಲ್ಲಿ ಇಂಥ ದುರಂತ ಆಗಿದೆ. ಆ ನಿಟ್ಟಿನಲ್ಲಿ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ತಾ ಇದೆ. ಇಡೀ ದೇಶವೇ ಇವತ್ತು ಮರುಗ್ತಾ ಇದೆ ಇಂಥ ಘಟನೆಯಿಂದ. ಆ ಮೂಲಕವಾಗಿ ವಿಮಾನದಲ್ಲಿದ್ದಂತೆಲ್ಲರೂ ಕೂಡ ಮೃತಪಟ್ಟಿರೋದು. ಜಸ್ಟ್ ಐದೇ ಐದು ನಿಮಿಷ, ಇನ್ನೇನು ಫ್ಲೈಟ್ ಹತ್ತಿ ಕೂತ್ಕೊಂಡು ಒಂದಿಷ್ಟು ಇನ್ಸ್ಟ್ರಕ್ಷನ್ಸ್ ಗಳನ್ನ ತಗೊಂಡು ಸೀಟ್ ಬೆಲ್ಟ್ ಗಳನ್ನ ಹಾಕೊಂಡು ಟೇಕ್ ಆಫ್ ಆಗ್ತಿರುವಂತ ಸಂದರ್ಭದಲ್ಲೇ ಐದೇ ಐದು ನಿಮಿಷದಲ್ಲಿ ಮಹಾ ದುರಂತ ಆಗಿರೋದು.
ಮೇಡೆ ಅಂತ ಹೇಳಿ ಎ ಟಿ ಸಿಗೆ ಕನೆಕ್ಟ್ ಮಾಡಿ ಅಲ್ಲಿಂದ ಒಂದೊಂದಿಷ್ಟು ಇನ್ಪುಟ್ ತೆಗೆದುಕೊಳ್ಳುವಂತ ಮುಂಚೆನೆ ಅವಘಡ ಆಗಿದೆ, ಮಹಾ ದುರಂತ ಆಗಿದೆ. ಎಲ್ಲೆಡೆ ನೋವು, ಸುಖಕರವಾಗಿರುವಂತ ಪಯಣ ಈಗ ನೋವಿನಲ್ಲಿ ಅಂತ್ಯ ಆಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದೆ ಯಾವ ರೀತಿಯ ಕಟ್.